ಏನು Gift ಕೊಟ್ರಿ ಮೇಡಮ್?
Okay okay. ಅವನಿಗೆ ಹೋದ ವರ್ಷ ದೊಡ್ಡ ಓಲೆ ಕೊಟ್ಬಿಟ್ಟಿದೆ ಪಾಪ.
ಹಾಂ
ಈ ವರ್ಷ ಒಂದು ಪುಟಾಣಿದದು ಹಾಕೊಳಕ್ಕಾಗುತ್ತೆ ಅಂತ ಕೊಟ್ಟ, ಅದು ಕೂಡ ಹಾಕೊಳಕ್ಕಾಗಿಲ್ಲ ಅವನಿಗೆ, ಎತ್ತಿಟ್ಟಿದ್ದಾನೆ.
ಹಾಂ ಹಾಂ. ಏನು ಇವತ್ತು ಪ್ಲ್ಯಾನ್ ಏನು ಮೇಡಮ್? ಅಂದರೆ ಹೊಸ ಹುಟ್ಟುಹಬ್ಬದ ಒಂದು ಸಂಭ್ರಮ, ಅಭಿಮಾನಿಗಳೆಲ್ಲ ಬಂದಿದ್ದಾರೆ, ಏನು ಹೇಳ್ತೀರಾ ಈ ಸಂದರ್ಭದಲ್ಲಿ?
ಹಾಂ ಹಾಂ, ಅಭಿಮಾನಿಗಳೇ ಹೇಳಬೇಕು, ಯಾಕಂದ್ರೆ ಅವನಿಗೆ 14 ವರ್ಷ ವಯಸ್ಸಿರ್ಬೇಕಾದ್ರೆ ನಾವು ಅಪ್ಪ ಅಮ್ಮ ಅವನ ಅಣ್ಣ ಅತ್ತಿಗೆ ಮಕ್ಕಳು ಎಲ್ಲ ಸೇರಿ ಹುಟ್ಟಿದಬ್ಬ ಮಾಡಿದ್ದು.
ಹಾಂ ಹ್ಞೂ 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 ಹ್ಞೂ
ಈಗೆಲ್ಲ ಅವನ ಅಭಿಮಾನಿಗಳೇ ಮಾಡ್ತಾರೆ, ಅದೆಲ್ಲ ಅವ್ರ ಖುಷಿ.
ಹ್ಞೂ ಹ್ಞೂ. ಸಿನಿಮಾ ವಿಚಾರಕ್ಕೆ ಬಂದರೆ ನಿಮ್ಮ ಹತ್ರ ಏನಾದರೂ ಡಿಸ್ಕಸ್ ಮಾಡೋದು, ಈ ಥರ ಪ್ರಾಜೆಕ್ಟ್ ಮಾಡೋದು, ಆ ಥರದ್ದು ಏನಾದರೂ ಮುಂದಿನ ದಿನಗಳಲ್ಲಿ ಶೇರ್ ಮಾಡ್ತಾರಾ ನಿಮ್ಮ ಜೊತೆ ಅಂತ?
ಯಾರಿಗೂ ಹೇಳ್ಬೇಡಿ, ಅವನೀಗ ಹೆಂಡತಿಗೆ ಹೇಳ್ತಾನೆ, ಅಮ್ಮಂಗೆ ಹೇಳಲ್ಲ.
ಅಂದರೆ ನಾನು ಪ್ರತಿ ಸಲ ಕೂಡ ಅವ್ರ ಬೆನ್ನಿಂದ ನೀವು ಇರ್ತೀರ ಮೇಡಮ್. ಯಾವುದೇ ಒಂದು ಶೋ ಆಗಲಿ ನೀವು ಬಂದೇ ಬರ್ತೀರ, ಫಸ್ಟ್ ಡೇ ಫಸ್ಟ್ ಶೋಗೆ ಬಂದೇ ಬರ್ತೀರ, ಅವರದ್ದು ನೋಡ್ತೀರಾ, ನಿಮ್ಮ ಅನಿಸಿಕೆ ಹೇಳ್ತೀರಾ.
ಹೌದು ಹೌದು
ಆ ಕಾರಣದಿಂದ ಕೇಳಿದೆ, ಬಟ್ ಅದಕ್ಕೋಸ್ಕರ ಕೇಳಿದೆ ಆ ಥರದ್ದು ಏನಾದರೂ.
ಹೌದು. ಇಲ್ಲ, ಹೇಳ್ತಾನೆ, ನನ್ನ ಹತ್ರನೂ ಡಿಸ್ಕಸ್ ಮಾಡ್ತಾನೆ. ಈಗ ನಾನು ಅವನಿಗೆ ಅವ್ನಿಗೆ ಮದುವೆ ಆದ ತಕ್ಷಣ ನನ್ನ ಜವಾಬ್ದಾರಿ ಎಲ್ಲ ಕಳೀತಮ್ಮ, ನೀನು ಇಟ್ಕೋ ಅಂತ ಅಂದ್ಬಿಟ್ಟು ಕೊಟ್ಬಿಡ್ತೀನಿ ಅವಳಿಗೆ, ಅವಳೆಲ್ಲ ನೋಡ್ಕೋತಾಳೆ.
ಹಾಂ ಹಾಂ
ನಮ್ಮ ಹತ್ರನೂ ಡಿಸ್ಕಸ್ ಮಾಡ್ತಾನೆ.
ಹಾಂ
ನಂಗೆ ತುಂಬ ಇಷ್ಟ. ಆಮೇಲೆ ಎಲ್ಲರೂ ಹೇಳೋದಕ್ಕಿಂತ ತುಂಬ ಮುಖ್ಯ, ನಾನು ಅವನಿಗೆ ದೊಡ್ಡ ಕ್ರಿಟಿಸೈಸರ್ ಮನೆಯಲ್ಲಿ.
ಹಾಂ
ಏನು ಹೇಳ್ತಾಳೆ ಅಮ್ಮ ಅಂತ ಸಿನಿಮಾ ನೋಡ್ತಾ ನೋಡ್ತಾ ಹಿಂಗೆ ನೋಡ್ತಾ ಇರ್ತಾನೆ, ಹಿಂಗೆ ನೋಡ್ತಾ ಇರ್ತಾನೆ ನನ್ನ.
ಹಾಂ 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 ಹಾಂ.
ಆಮೇಲೆ ಚೆನ್ನಾಗಿದೆ ಅಂದರೆ ಚೆನ್ನಾಗಿದೆ ಅಂತೀನಿ, ಚೆನ್ನಾಗಿಲ್ಲ ಅಂದರೆ ಚೆನ್ನಾಗಿಲ್ಲ ಅಂತ ಹೇಳ್ತೀನಿ.
ಓಕೆ. ಏನು ಪ್ಲ್ಯಾನ್ ಏನು ಮೇಡಮ್ ಇವತ್ತಿಂದಂತ? ಎಲ್ಲಿ ಕರ್ಕೊಂಡು ಹೋಗ್ಬೇಕಂತ ಮಾಡಿದ್ದೀರಾ? ಏನು ಅಡುಗೆ ಮಾಡಿ ಕೊಡ್ಬೇಕಂತ ಮಾಡಿದ್ದೀರಾ?
ಇವತ್ತು ನಾನೇನು ಅಡುಗೆ ಮಾಡೋಕ್ಕಾಗ್ತಿಲ್ಲ, ಯಾಕಂದರೆ ನಾನು ಶಾರದೆ ಸೀರಿಯಲಲ್ಲಿ ಆ್ಯಕ್ಟ್ ಮಾಡ್ತಿದ್ದೀನಲ್ಲ. ಇವತ್ತು ನಾನು ಅವ್ರ ಹತ್ರ ಪರ್ಮಿಷನ್ ತೊಗೊಂಡಿದ್ದೀನಿ, 11:30ಗೆ ಬರ್ತೀನಿ ಅಂತ.
ಹಾಂ.
ಗಾಡಿ ಬರುತ್ತೆ, ಈಗ ನಾನು ಶೂಟಿಂಗ್ ಹೋಗ್ತೀನಿ, ಅವ್ರವ್ರು ಖುಷಿಯಾಗಿರ್ತಾರೆ.
ಅಲ್ಲ, ಇವತ್ತೊಂದಿನ ಇರ್ಬೋದಾಗಿತ್ತಲ್ಲ ಮೇಡಮ್, ಮಗನ ಹುಟ್ಟುಹಬ್ಬ ಜೊತೆ ಇರ್ಬೋದಲ್ವಾ?
ಖಂಡಿತವಾಗ್ಲೂ ಇರ್ಬೋದಾಗಿತ್ತು. ಆದರೆ ನಾನು ಆ್ಯಕ್ಟ್ ಮಾಡ್ತಾ ಇರೋ ಸೀರಿಯಲಲ್ಲಿ ಆಲ್ ಆರ್ಟಿಸ್ಟ್ ಇದ್ದೀವಿ, ಇಡೀ ಫ್ಯಾಮಿಲಿನೇ ಇದ್ದೀವಿ.
ಹ್ಞೂ ಹ್ಞೂ ಹ್ಞೂ.
ಓಕೆ ಓಕೆ.
ಹಾಗಾಗಿ ಒಬ್ರು ಇಲ್ಲದೆ ಆಗಲ್ಲ, ಯಾಕಂದರೆ ಎಲ್ಲ ಕಿತಾಪತಿ ಆಗೋದು ನನ್ನಿಂದಾನೇ ಅದರಲ್ಲಿ.
ಹಾಂ ಹಾಂ ಹಾಂ
ಹಾಗಾಗಿ ನಾನು ಇಲ್ಲದೆ ಆಗಲ್ಲ.
ಹಾಂ
ಸೊ ಪರ್ಮಿಷನ್ ಕೇಳ್ಕೊಂಡು ಬಂದಿದ್ದೀನಿ. ಈಗ 11:30 ಗಾಡಿ ಬಂದ ತಕ್ಷಣ ಹೋಗ್ತೀನಿ.
ಹಾಂ.
ರಾತ್ರಿ ಬೇಗ ಏನಾದರೂ ಕಳಿಸ್ಕೊಟ್ರೆ ಶೂಟಿಂಗಿಂದ ಹೋಗಿ ಬಂದು ಜಾಯ್ನ್ ಆಗ್ತೀನಿ ಅವ್ರ ಜೊತೆ.
ಓಕೆ. ಯೋಗಿಯವರು ನಿಮ್ಗೆ ಯಾವ ರೀತಿ ಸಪೋರ್ಟ್ ಮಾಡ್ತಾರೆ? ನೀವು ಶೂಟಿಂಗ್ ಹೋದಾಗ ಅಲ್ಲೆಲ್ಲ ಇದ್ವಾಗ ಯಾವ ರೀತಿ ನಿಮಗೆ ಸಪೋರ್ಟ್ ಆಗಿರ್ತಾರೆ ಅಂತ?
ಒಂದಂತೂ ಹೇಳಕ್ಕೆ ನನಗೆ ತುಂಬ ಖುಷಿ ಆಗತ್ತೆ, ನಮ್ಮ ಯಜಮಾನ್ರು ನನ್ನ ಮಕ್ಕಳು ಇಬ್ರು ನಂಗೆ ಸಪೋರ್ಟ್ ಮಾಡಿಲ್ಲ ಅಂದರೆ ನನ್ನ ಕೈಲೇನು ಮಾಡೋಕ್ಕೆ ಆಗ್ತಾ ಇರಲಿಲ್ಲ.
ಹ್ಞೂ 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 ಹ್ಞೂ
ಅವನು ಹೇಳ್ತಾನೆ, ಚೆನ್ನಾಗಿ ಆ್ಯಕ್ಟ್ ಮಾಡು, ಹುಷಾರು, ನಿಂಗೆ ಟಯರ್ಡ್ ಆದರೆ ಮಾಡಬೇಡ, ಇಷ್ಟ ಇದ್ದರೆ ಮಾಡು, ನಿನ್ನ ಇಷ್ಟ ಅಂತ ಕಳಿಸ್ತಾ ಇದ್ದೀವಿ ಅಷ್ಟೇ ನಾವು, ನಿಂಗೆ ಬೇಡ ಅನ್ಸಿದ್ರೆ ಬೇಜಾರಾದರೆ ಬಿಟ್ಬಿಡು ಹಾಗೆಲ್ಲ ಹೇಳ್ತಾನೆ.
ಹ್ಞೂ ಹಾಂ ಹಾಂ ಹಾಂ. ಅಲ್ಲಿ ನನಗೊಂದ್ಬಿಟ್ಟು ಎಲ್ಲರೂ ವಿಲನ್ನೇ ಆಗಿ ಕಾಣಿಸ್ಕೋತೀರಲ್ಲ ಮೇಡಮ್, ಯಾಕೆ ನಿಮ್ಗೆ ವಿಲನ್ ಅನ್ನೋ ಪಾತ್ರನೇ ಇಷ್ಟ ಆಗುತ್ತೆ ಏನಂತ? ಆ ಸಾಫ್ಟ್ ಆಗಿರೋ ಒಂದು ಕ್ಯಾರೆಕ್ಟ್ರಲ್ಲಿ ನಿಮ್ಮನ್ನು ನೋಡ್ಬೇಕನ್ನೋ ಆಸೆ ಅಭಿಮಾನಿಗಳಿಗೆ, ಬಟ್ ಅದು ಯಾವಾಗ ಆಗುತ್ತೆ, ಯಾವಾಗಲೂ ವಿಲನ್ ಆಗೇ ಕಾಣಿಸ್ಕೊಳ್ತೀರಲ್ಲ ಅಂತ.
ಹಾಂ, ಗೊತ್ತಿಲ್ಲ, ನಾನು ನೋಡಿದ್ರೆ ವಿಲನ್ ಥರ ಕಾಣ್ತೀನಾ
ಇಲ್ಲ, ತುಂಬ ಸಾಫ್ಟಾಗಿ ಕಾಣಿಸ್ತೀರಾ.
ನೋಡಿ. ಆದರೂ ಕೂಡ ತೆಲುಗು ಒಂದು ಮಾಡಿದೆ ನಾನು, ಭೈರವಿ ಅಂತ. ಶಾಂಭವಿ ಕನ್ನಡ ಮಾಡ್ತಾ ಇದ್ದೆ ಉದಯ ಚಾನಲ್ಗೆ, ಅದು ತೆಲುಗುಗೆ ರೀಮೇಕ್ ಮಾಡಿದ್ರು.
ಹ್ಞೂ ಹ್ಞೂ
ಅದರಲ್ಲಿ ನಾನೊಂದು ಮನೆ ಕೆಲಸದಮ್ಮನ ಪಾತ್ರ ಮಾಡಿದೆ. ಅದು ಸಾಫ್ಟ್ ಕ್ಯಾರೆಕ್ಟರ್, ತುಂಬ ಚೆನ್ನಾಗಿತ್ತದು.
ಹ್ಮ್.
ಅದು ಮಾಡ್ತೀನಿ. ಬಹುಶಃ ಕೆಲವು ತುಂಬ ಬಜಾರಿ ಥರ ರೋಪ್ ಹಾಕೋದು ಅಂದ್ರೆ ಅಂಬುಜಮ್ಮ ಅಂತ ಅದೊಂದು ಫಿಕ್ಸ್ ಆಗ್ಬಿಟ್ಟಿದೆ ಅನ್ಸುತ್ತೆ.
ಹಾಂ, ಹಾಂ.
ಅದಕ್ಕೆ ಹಾಗೆ ಸಾಫ್ಟ್ ಕ್ಯಾರೆಕ್ಟರ್ ಮಾಡಿದ್ದೆ. ಸೇಮ್ ಸುವರ್ಣಗೆ ಮನಸ್ಸೆಲ್ಲ ನೀನೆ ಅಂತ ಒಂದು ಕ್ಯಾರೆಕ್ಟರ್ ಮಾಡಿದ್ದೆ.
ಹಾಂ, ಹಾಂ.
ಅನಂತವೇಲು ಸರ್ ಪೇರೆ.
ಹಾಂ.
ಈಗ ಇದರಲ್ಲೂ ಕೂಡ ಅನಂತವೇಲು ಸರ್ ಪೇರಾಗೆ ಮಾಡ್ತಾ ಇದ್ದೀನಿ ಶಾರದೆಯಲ್ಲಿ.
ಅಲ್ಲ, ನಿಮಗೆ ಯಾವ ರೀತಿ ಇಷ್ಟಪಡ್ತಾರೆ? ಅಂದರೆ ನೀವು ವಿಲನ್ ಆಗಿ ನೋಡೋಕೆ ಇಷ್ಟಪಡ್ತಾರಾ ಅಥವಾ ಸಿಂಪಲ್ ಆಗಿ ಅಥವಾ ಸಾಫ್ಟ್ ಆಗಿರೋದು ನೋಡೋಕೆ ಇಷ್ಟಪಡ್ತಾರಾ? ಅಥವಾ ನಿಮ್ಮ ಯಾರಾದ್ರು ಬಂದು ಹೇಳ್ತಾರಾ ನಿಮ್ಮ ಜೊತೆ ಮೇಡಮ್?
ಅಭಿಮಾನಿಗಳು ಯಾರೋ ಸಿಕ್ಕಿದಾಗ ಅವ್ರು ಕೇಳಿದಾಗ?
ಏನಂತ ಹೇಳ್ತಾರೆ ಮೇಡಮ್?
ಏನು ಹೇಳಿಲ್ಲ. ನೀವು ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡ್ತೀರಾ, ನಮಗೆ ಖುಷಿ ಆಗುತ್ತೆ, ನೀವು ಹಾಕೋ ಕಾಸ್ಟ್ಯೂಮ್ಸ್ ಇಷ್ಟ, ಆಮೇಲೆ ನೀವು ಹಾಕೋ ಜ್ಯುವೆಲ್ರೀಸ್ ತುಂಬ ಇಷ್ಟ, ಹಣೆ ಬೊಟ್ಟು ದೊಡ್ಡದು ಇಟ್ಕೋತೀನಲ್ಲ ಅದು ತುಂಬ ಇಷ್ಟ, ಹಾಗೆಲ್ಲ ಹೇಳ್ತಾರೆ.
ಹಾಂ. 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 ಹಾಂ.
ಮ್ಯಾಮ್, ಈ ಆಕ್ಟ್ ಮಾಡೋದು ಅನ್ನೋದು ನಿಮಗೆ ಮೊದಲಿಂದನೂ ಈ ನೀವೇನಾದರೂ ನಾಟಕಗಳು ಮಾಡ್ತಾ ಇದ್ದೀರಾ?
ಹಾಂ ಹಾಂ ಹಾಂ.
SSTV cinema ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ.